ಕೂತಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಈ ಊರಿನ ಕೆಂಗೇರಿಯ ಯಶವಂತಪುರದ ಕ್ಷೇತ್ರದ ಸ್ವಾಭಿಮಾನಿ ಜನಗಳಿಗೆ ಮೊದಲಿಗೆ ನಾನು ನಮಸ್ಕರಿಸ್ತೇನೆ. ಸೊ ನೀವೆಲ್ಲರಿಗೂ ಗೊತ್ತಿರೋ ಹಾಗೆ ಅಲೆಗೇನಿ ರೈಸಿಂಗ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ 2025ನೇ ಇಸ್ವಿಯ ಪ್ರಯುಕ್ತ ಶುಭಾಶಯವನ್ನು ಕೋರುತ್ತಾ ಅದರೊಟ್ಟಿಗೆ ಕ್ಯಾಲೆಂಡರ್ ಮತ್ತು ಡೈರಿಯನ್ನು ಬಿಡುಗಡೆ ಮಾಡ್ತಿದ್ದಾರೆ. ಅದರ ಒಟ್ಟಿಗೆ ಕೂಡ ಈ ಕ್ಷೇತ್ರದ ಶಾಂತಿಪ್ರಿಯ, ಜನಪ್ರಿಯ, ದೀನ ದಲಿತ ಬಡವರ ಬಂಧು, ಜನಪ್ರಿಯ ಶಾಸಕರಾದಂಥ ಹಾಗೂ ಮಾಜಿ ಸಚಿವರಾದಂಥ ಎಸ್.ಟಿ. ಸೋಮಶೇಖರ್ ಸಾಹೇಬರಿಗೆ ಕರುನಾಡಿನ ಮಾಣಿಕ್ಯ ಅಂತ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಇವರು ಕರುನಾಡಿಗೆ ನಿಜವಾಗ್ಲೂ ಕೂಡ ಮಾಣಿಕ್ಯ. ಅದೇ ರೀತಿ ಈ ಕ್ಷೇತ್ರದ ಕಾರ್ಯಕರ್ತರಿಗೆ ಬೆನ್ನೆಲುಬು ಕೂಡ ಅವರೇ. ಅವ್ರನ್ನಂಥ ಶಾಸಕರನ್ನ ಪಡೆದಿರ್ತಕ್ಕಂಥ ಈ ಕ್ಷೇತ್ರ ನಿಜವಾಗ್ಲೂ ಕೂಡ ತುಂಬ ಪುಣ್ಯವಂತರು. ಸೊ ಈ ಮಾತನ್ನು ಹೇಳ್ತಾ ಹಾಗೂ ಅಲೆಗೇನಿ ರೈಸಿಂಗ್ ಫೌಂಡೇಶನ್ ಅವರು ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚೆಚ್ಚು ಕಾರ್ಯಕ್ರಮವನ್ನು ಮಾಡುತ್ತಾ ಹಾಗೂ ವಿದ್ಯಾಭ್ಯಾಸ ಶಿಕ್ಷಣದಲ್ಲಿ ಎಲ್ಲ ಮಕ್ಕಳುಗಳಿಗೆ ಹೆಚ್ಚು ಉಪಯೋಗ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿ ಆ ಕೆಲಸ ಕಾರ್ಯ ಕೂಡ ನಾನು ನಿಮ್ಮೊಟ್ಟಿಗೆ ಇರ್ತೀನಿ. ನಿಮಗೆ ಯಾವುದೇ ರೀತಿ ಸಹಾಯ ಬೇಕಾದರೂ ಕೂಡ ನನ್ನಿಂದ ಸಿಗುತ್ತೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
ಧನ್ಯವಾದಗಳು ಸರ್.